ಪ್ರಥಮವಾಗಿ ಎಲ್ಲ ನನ್ನ ಮೀಡಿಯಾ ಸಹೋದ್ಯೋಗಿ ಮತ್ತು ನನ್ನ ಸಹೋದರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ಇದೀಗ ತಾನೇ ಮುಕ್ತಾಯವಾಗಿರ್ತಕ್ಕಂಥ ದೇಶದ ಅತಿ ದೊಡ್ಡ ಚುನಾವಣೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾರ್ಲಿಮೆಂಟ್ ಅಂದರೆ ಭಾಳ ದೊಡ್ಡ ಚುನಾವಣೆ ಅದನ್ನು ಯಶಸ್ವಿಯಾಗಿ ಮುಗಿಸಿ ಮೊನ್ನೆ ತಾನೇ ರಿಸಲ್ಟ್ ಬಂತು ಆ ರಿಸಲ್ಟ್ ತಮಗೆಲ್ಲ ಗೊತ್ತಿರುವಂಥದ್ದು ಈ ದೇಶದಲ್ಲಿ ಯಾವ ಪಕ್ಷ ಎಟ್ಟೆಟ್ಟ ಸೀಟ್ ಬಂದವು ಅಂಥೇಳಿ ತಮಗೆಲ್ಲ ಗೊತ್ತಿರುವಂಥದ್ದು ಬಟ್ ನಾನು ನನ್ನ ಪಾರ್ಲಿಮೆಂಟಿಗೆ ಸಂಬಂಧಪಟ್ಟಂಗೆ ಮಾತ್ರ ನಾನು ಮಾತಾಡ್ತೀನಿ ಅದು ದೇಶಕ್ಕೆ ಸಂಬಂಧಪಟ್ಟಂಗಲ್ಲ ರಾಜ್ಯಕ್ಕೆ ಸಂಬಂಧಪಟ್ಟಂಗಲ್ಲ ಚುನಾವಣೆ ಪೂರ್ವದಿಂದನೂ ಚುನಾವಣೆ ಮುಕ್ತಾಯವಾಗಿ ಮುಕ್ತಾಯ ವೋಟಿಂಗ್ ಮುಗಿಯುವವರೆಗೂ ತಾವು ಗಮನಿಸಿರ್ಬೇಕು ವಿಶೇಷವಾಗಿ ನಾನು ಎರಡು ಸಾವಿರದ ಇಪ್ಪತ್ತೆರಡು ಚುನಾವಣೆ ಇದ್ದಾಗ ಇಪ್ಪತ್ತ್ಮೂರು ಚುನಾವಣೆ ಇದ್ದಾಗ ರಾಜ್ಯದ ಅಸೆಂಬ್ಲಿ ಎಲೆಕ್ಷನ್ ಒಳಗೆ ನನ್ನ ಕ್ಷೇತ್ರ ಜನ ನನಗೆ ಎಂಬತ್ತೈದು ಸಾವಿರ ಮತ ಕೊಟ್ಟು ನನಗೆ ಇಪ್ಪತ್ತ ಐದು ಸಾವಿರ ಲೀಡ್ ಕೊಡುವಂಥ ಕೆಲಸ ನನ್ನ ಕುರ್ಚಿ ಮತದಾರ ಮಾಡಿದರು ಅದರ ಪ್ರಕಾರ ನಾನು ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆ ನಾನು ಹೇಳ್ಕೊ ತಿರ್ಗಾಡಿದ್ದೀನಿ ಸೊ ಮೊನ್ನೆ ಸತೀಶ್ ಜಾರಕಿ ಜಾರಕಿಹಿಹೊಳಿಯವರ ಯಾವಾಗ ನಮ್ಮ ಕ್ಷೇತ್ರಕ್ಕೆ ಬಂದ್ರಲ್ಲ ಪ್ರತಿಯೊಂದು ಹೇಳಿನೂ ಅವ್ರು ತಿರುಗಾಡುವಂಥ ಕೆಲಸ ಮಾಡ್ಯಾರ ಅವ್ರ ಜೊತೆ ನಾನು ತಿರ್ಗಾಡುವಂಥ ಕೆಲಸ ಮಾಡೀನಿ ನಾನು ಆ ಸಂದರ್ಭದಾಗ ಹೇಳ್ಕೊತಿದ್ದೆ ನಾನು ನಮಗೆಷ್ಟು ಲೀಡ್ ಬಂದೈತಲ್ಲ ಅದೇ ಲೀಡ ನಾವು ನಿಮಗೆ ಈ ಒಂದು ಪಾರ್ಲಿಮೆಂಟ್ ಚುನಾವಣೆ ಅಂತ ಹೇಳಿ ನಾವು ಮಾತು ಕೊಡ್ಕೊತ ಬಂದಿದ್ದೀವಿ ಅದ ಪ್ರಕಾರವಾಗಿ ನಮ್ಗೆ ಇಪ್ಪತ್ತ ನಾಲ್ಕು ಸಾವಿರ ಮತ ಲೀಡ್ ಕೊಟ್ಟರು ನಮ್ಮ ಕ್ಷೇತ್ರ ಜನ ಎಸ್ಪೆಷಲಿ ನಮ್ಮ ಕುಡ್ಚಿ ಮತದಾರ ಏನು ಇದಾರಲ್ಲ ಇಪ್ಪತ್ತು ನಾಲ್ಕು ಸಾವಿರ ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರದ ಐದುನೂರ ಎಂಬತ್ತೆಂಟು ಮತ ಕೊಡುವಂಥ ಮ ಅಂದರೆ ಮೈನಸ್ ನನಗೆ ಅವ್ರಿಗೆ ಮೈನಸ್ ಆದದ್ದು ಏಟಪ್ಪಾ ಅಂದ್ರೆ ಒಂದು ಸಾವಿರದ ಒಂದು ನೂರ ಅರವತ್ತೆಂಟು ಓಟ್ ಮೈನಸ್ ಆದದ್ದು ಅದರ ಪ್ರಕಾರ ತಾವ ಇರ್ತಕ್ಕಂಥ ಪಾರ್ಲಿಮೆಂಟ್ರಲ್ಲಿ ಬರ ಬರುವಂಥ ಬ್ಯಾರೆ ಕ್ಷೇತ್ರ ಮಾಡೋದು ಮಾತಾಡೋದು ಬೇಡ ನಾವು ಅರ್ಬಮಿ ಈ ಥರದ ಮಡಿ ಕ್ಷೇತ್ರದ ನಾನು ಐವತ್ತೆಂಟು ಸಾವಿರ ಲೀಡ್ ತೊಗೊಂಡಿದ್ರು ಅವರು ಐವತ್ತೆಂಟು ಸಾವಿರ ಲೀಡ್ ತೊಗೊಂಡಿದ್ರು ಅವ್ರಿಗೆ ಅಲ್ಲಿ ಬಂದದ್ದು ಎಟ್ ಪಾತತ್ತಂದ್ರೆ ಇಪ್ಪತ್ತೆರಡು ಸಾವಿರದ ಐದು ಇಪ್ಪತ್ತೆರಡು ಸಾವಿರದ ಐದುನೂರ ಎಂಬತ್ತೇಳು ಹೋಟ್ ಬಂದು ಅಂದರೆ ಅವರು ಐವತ್ತೇಳು ಸಾವಿರ ಲೀಡ್ ತೊಗೊಂಡವರು ಇಪ್ಪತ್ತೆರಡು ಸಾವಿರದ ಐದುನೂರ ಎಂಬತ್ತೇಳು ಹೋಟ್ ತೊಗೊಳ್ಳುವಂಥದ್ದಾಯಿತು ಅಂದರೆ ಈಗ ಯಾಕಿದ್ನೆಲ್ಲ ಮಾತಾಡತೀನಪ್ಪ ತಿನ ಪಾತಂದ್ರೆ ಅವ್ರ ಮೊನ್ನೆ ರಿಸಲ್ಟ್ ಬಂದಾಗ ಒಂದು ಮಾತು ಹೇಳಿದರು ಮಹೇಶ್ ಅವರೊಬ್ಬರು ನಮಗೆ ಮಾಡಲಿಲ್ಲ ಅವರು ಮಾವನ ಪರವಾಗಿ ಕೆಲಸ ಮಾಡುವಂಥ ಕೆಲಸ ಮಾಡ್ಯಾರಂಥೇಳಿ ಅಂದರೆ ಪಕ್ಷಿ ವಿರೋಧಿ ಮಾಡಿ ಅಂತ ಹೇಳಿ ಒಂದು ಹೇಳಿಕೆ ಕೊಡುವಂಥ ಕೆಲಸ ಮಾಡಿದರು ನಾನು ತಮಗೆ ನಿಮ್ಮ ಮುಖಾಂತರ ನಾನು ಕೇಳಕ್ಕೆ ಇಷ್ಟಪಡ್ತನೂ ನಮ್ಮ ಮಾವನವ್ರು ನಿತ್ಯದ ತಮಗೆಲ್ಲ ಗೊತ್ತಿರುವಂಥದ್ದು ಅವ್ರು ಹೋಟೆಸ್ ತಗೊಂಡರು ಐವತ್ತು ಇಪ್ಪತ್ತು ಐದು ಸಾವಿರ ಹೋಟ್ ತೊಗೊಂಡ್ರು ನನ್ನ ಕ್ಷೇತ್ರದಾಗ ಎಷ್ಟು ಬಿದ್ದು ಪವರ್ಗೆ ಎಷ್ಟು ಬಿದ್ದವು ಎಷ್ಟು ಬಿದ್ದು ಮೂರು ಸಾವಿರದ ಚಿಲ್ಲರೆ ಹೋಗ್ಬಿಡ್ತು ನಾನು ಇಪ್ಪತ್ತೈದು ಸಾವಿರ ಲೀಡ್ ತೊಗೊಂಡಂಥ ಒಬ್ಬ ಎಮ್ ಎಲ್ ಎ ನಾನು ಆ ಕ್ಷೇತ್ರದಾಗ ನನ್ನ ಮಾವ ಮೂರು ಸಾವಿರದ ಕೊಟ್ಟು ಬಿಡ್ತಾವೆ ಇವ್ರು ಹೇಳ್ತಾರೋ ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಾರೋ ಏನು ಹೇಳ್ತಾರಪ್ಪ ಅಂದ್ರೆ ಅವನ ಮಾವನ ಪರವಾಗಿ ಮಾಡುವಂಥ ಕೆಲಸ ಮಾಡಿ ಅಂತ ಹೇಳ್ತಾರೆ ಅವ್ರ ಉದ್ದೇಶ ಏನಪ್ಪಾ ಅಂತತ್ತಂದ್ರೆ ತಾವ ರಾಜಕೀಯ ತಾವು ಗಮನಿಸ್ಕೊತು ಬರ್ರಿ ಇವತ್ತು ಘಾಟ್ಗೆ ಅವ್ರ ಮನೆ ಮೂಲಿ ಹಿಡ್ದಾರಪ್ಪ ಅಂತತ್ತಂದ್ರೆ ಇವತ್ತು ಅದ ಫ್ಯಾಮಿಲಿನ ಕಾರಣ ಇವತ್ತು ಮಹಾವೀರ್ ಮೋಹಿತಿ ಅವ್ರ ಹಿಂದೆ ಹತ್ತಿ ತಿರುಗಾಡ್ತಾನೆ ಇಪ್ಪತ್ತು ವರ್ಷದಿಂದ ಇಲ್ಲಿವರೆಗೂ ಒಂದು ಅಧಿಕಾರ ಸಿಕ್ಕಲ್ಪ ಅಂದ್ರೆ ಅವರ ಅವರ ಕಾರಣ ಅದಕ್ಕೆ ಇವತ್ತು ಪ್ರದೀಪ್ ಮಾಳ್ಗಿನ ನೋಡ್ರಿ ಇವರೆಲ್ಲ ಒಂದೇ ಸಮುದಾಯದವ್ರ ಇವರು ಪ್ರದೀಪ್ ಮಾಳ್ಗಿ ಆಗಿರ್ಬೋದು ಶ್ಯಾಮ್ ಭೀಮ್ ಘಾಟಿಗೆ ಆಗಿರ್ಬೋದು ನಾನು ನಾನು ಮೊದಲಿಂದ ಹೇಳ್ಕೊತಿದ್ದೆ ನಾನು ನನ್ನ ಚುನಾವಣೆಯಾಗೆ ಶ್ಯಾಮ್ ಭೀಮ್ ಘಾಟ್ಗೆ ಅವರ ಬಿ ಜೆ ಪಿ ಮಾಡಿದ್ರು ಅವ್ರಿಗೆ ತೊಗೊಂಡು ತಿರುಗಾಡಬೇಡ್ರಿ ಹೇಳಿ ಭಾಳಷ್ಟು ನಾನು ಸತೀಶ್ ಜಾರಕಿಹೊಳಿ ಅವ್ರಿಗೆ ಹೇಳುವಂಥ ಪ್ರಯತ್ನ ಮಾಡ್ನು ಆದ್ರೂ ಅವರ ಕೇಳಿಲ್ಲ ಅವ್ರನ್ನ ಕರ್ಕೊಂಡ ತಿರುಗಾಡುವಂಥದ್ದು ಮಾಡಿದರು ಅದು ನಮ್ಮ ಕೆಲಸ ಏನೈತೆ ನಮ್ಮ ಪಕ್ಷದ ನಿಷ್ಠೆಯಿಂದ ನಮ್ಮ ಕೆಲಸ ಮಾಡುವಂಥದ್ದು ಮಾಡಿದ್ದೀವಿ ನಾವು ಓಟ್ ಕೊಡುವಂಥದ್ದು ಮಾಡಿದ್ದೀವಿ ಇವತ್ತು ಮಹಾವೀರ್ ಮೊಹಿತಿ ಆಗಿರ್ಬೋದು ಶ್ಯಾಮ್ ಭೀಮ್ ಘಾಟಿಗೆ ಆಗಿರ್ಬೋದು ಪ್ರದೀಪ್ ಮಾಳಗಿ ಆಗಿರ್ಬೋದು ಮತ್ತು ಇನ್ನೊಬ್ಬ ಸುರೇಶ್ ತಳವಾರ್ ಆಗಿರ್ಬೋದು ಇವತ್ತು ಅವ್ರ ಪರಿಸ್ಥಿತಿ ಹೆಂಗಾಗಪ್ಪ ಅಂತಂದ್ರೆ ಇವತ್ತು ತಾವು ನೋಡಿರಿ ನೀವು ಅವರು ಯಾವಾಗ ಯಾವಾಗ ಯಾರ್ಯಾರ ವಿರುದ್ಧ ಯಾರ್ಯಾರು ನಿಲ್ಸಾರತ್ತನ್ನೋದು ತಾವು ಕಳೆದ ಒಂದೆರಡು ಅಸೆಂಬ್ಲಿ ತಮಗೆಲ್ಲ ಗೊತ್ತಾಕೈತಿ ಇವ್ರ ಮನಿ ಹಿಡಿಯುವಂಥ ಕೆಲಸ ಇವ್ರು ಮಾಡ್ಯಾರ ಈಗ ಕಲ್ಲೋಳಿಕರ್ನ ಒಬ್ಬನ ಮುಗಿಸಿದೀವಿ ಹೇಳಿ ತಿಳ್ಕೊಂಡು ಇವತ್ತು ನನಗೆ ಚಾಲು ಮಾಡ್ಯಾರ ನನಗೆ ಚಾಲು ಮಾಡ್ಯಾರ ಅಂದರೆ ಇವರೆಲ್ಲ ನಾವು ಒಂದ ಸಮಾಜದವ್ರು ಇವರು ಇವರಿಗೆ ನಮ್ಮ ಸಮಾಜ ಬಗ್ಗೆ ಎಷ್ಟು ಕಳಕಳಿ ಐತಿ ಇವ್ರು ನಮ್ಮ ಸಮಾಜ ಎಷ್ಟರ ಮಟ್ಟಿಗೆ ಉಪಯೋಗ ಮಾಡ್ಕೊಳ್ತಾರತ್ತನ್ನೋದು ತಾವ ಅರ್ಥ ಮಾಡ್ಕೋಬೇಕು ದಯವಿಟ್ಟು ನಾವು ಯಾವತ್ತಿಗೂ ಪಕ್ಷಕ್ಕೆ ಮೋಸ ಮಾಡುವಂಥ ಕೆಲಸ ನಾವು ಮಾಡಂಗಿಲ್ಲ ಅದನ್ನು ಮಾಡೂ ಇಲ್ಲ ಯಾಕಂದರೆ ನಿಮಗೆ ಸಾಬೀತು ವಿತ್ ರಿಕಾರ್ಡ್ ಇವತ್ತು ಕಲ್ಲೋಳಿಕರ್ ಸಾಹೇಬ್ರು ಎಷ್ಟು ಹೊಟ್ಟು ತಗೊಂಡಾರಪ್ಪ ನಮ್ಮ ಕ್ಷೇತ್ರ ತಂಗ ಮೂರು ಸಾವಿರ ಹೊಟ್ಟು ತಗೋತಾರೆ ನಾವು ಎಮ್ ಎಲ್ ಎ ನಾನು ಉಲ್ಟಾನ ಮಾಡೋದಾಗಿದ್ದರೆ ನನಗೆ ಒಂದು ಇಪ್ಪತ್ತು ಸಾವಿರ ಊಟ ಹಾಕಿ ಹಾಕೋಕಾಕಿದ್ದಿಲ್ಲ ಹಾಕಿತ್ತು ನನಗೆ ನಾನು ಮಾಡಬೇಕಾಗಿತ್ತೆ ನಾನು ಮಾಡಬೇಕಾಗಿತ್ರ ನಾನು ಇಪ್ಪತ್ತು ಸಾವಿರ ಊಟ ನೂರಕ್ಕೆ ನೂರು ಹಾಕಿಸ್ತಿದ್ನು ಅದನ್ನು ಅಂಥ ಕೆಲಸ ಮಾಡೋಂಗಿಲ್ಲ ದಯವಿಟ್ಟು ಸತೀಶ್ ಜಾರಕಿಹೊಳಿ ಸಾಹೇಬರು ಭಾಳ ದೊಡ್ಡ ಅದಾರು ಇಂಥ ಹೇಳಿಕೆ ಯಾಕೆ ಅವ್ರ ಬಾಯಾಗಿಂದು ಬತ್ತಂತನ್ನೋದು ನನಗೆ ಗೊತ್ತಿಲ್ಲ ನಾವಂತೂ ಭಾಳ ಪ್ರಾಮಾಣಿಕಲೇ ಮಾಡಿದ್ದೀವಿ ಅವರ ತಮ್ಮ ಹೇಳಿಕೆ ಹೆಂಗೆ ಕೊಟ್ಟಾರೋ ಏನು ಯಾರು ಮಾತು ಕೇಳಿಕೊಟ್ಟಾರೋ ನನಗೆ ಗೊತ್ತಿಲ್ಲ ಅದಕ್ಕೆ ಬರುವಂಥದ್ದು ಇನ್ನು ಮಾಡಿದಾಗ ಸತೀಶ್ ಜಾರಕಿಹೊಳಿ ಸಾಹೇಬ್ರು ನಾನು ಏನು ಹೇ ಜಾಸ್ತಿ ಹೇಳ ಹೇಳೋಕ್ಕೂ ಹೋಗಂಗಿಲ್ಲ ಆಗಿಲ್ಲ ಅವರು ಭಾಳ ದೊಡ್ಡ ಲೀಡ್ರ್ ಅದಾರ ನಮ್ಮ ಜಿಲ್ಲಾದಾಗನೇ ಭಾಳ ದೊಡ್ಡ ಲೀಡ್ರ್ ಅದಾರ ಬರುವಂಥ ಚುನಾವಣೆದಾಗ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯತಿ ಬರ್ತಾವೆ ನಾವು ನಮ್ಮ ಶಕ್ತಿ ಮೀರಿ ನಮ್ಮ ಕ್ಷೇತ್ರದಾಗ ಪ್ರಾಮಾಣಿಕಲೆ ನಮ್ಮ ಪಕ್ಷ ಬರುವಂಥ ತರುವಂಥ ಕೆಲಸ ಮಾಡ್ತೀವಿ ಅವರೂ ಜಿಲ್ಲಾ ನಾಯಕರದವರು ಅವರೂ ಬರುವಂಥ ಚುನಾವಣೆದಾಗ ಬರುವಂಥ ಯಾವುದೇ ಚುನಾವಣೆ ಇರಲಿ ಜಿಲ್ಲಾ ಪಂಚಾಯತ್ ಇರ್ಬೋದು ತಾಲೂಕ್ ಪಂಚಾಯತ್ ಇರ್ಬೋದು ಮುಂದಿನ ಯಾವ ಚುನಾವಣೆ ಇರಲಿ ಅರ್ಬಾವಿ ಮತ್ತು ಗೋಕಾಕದಾಗ ನಮ್ಮ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಮತ್ತು ಈ ಸ್ಥಳೀಯವಾಗಿ ಚುನಾವಣೆ ನಡೀತಾವಲ್ಲ ಯಾವ ಈ ಪುರಸಭೆ ಆಗಿರ್ಬೋದು ಇಂಥ ಒಂದು ಚುನಾವಣೆದಾಗ ಅಲ್ಲಿ ಒಂದು ಶಕ್ತ ನಮ್ಗೆ ಶಕ್ತಿ ಕೊಡುವಂಥ ಕೆಲಸ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಹ ಅವರು ಹೇಳಿ ತಮ್ಮ ಮುಖಾಂತರ ನಾವು ಅವ್ನು ಕೇಳ್ಕೊತೀನಿ ಆ ಉದ್ದೇಶಪೂರ್ವಕಾಗಿ ಈಗ ಇಪ್ಪತ್ತು ಈಗ ಹೈಕಮಾಂಡ್ಗೆ ಹೈಕಮಾಂಡಿಗೆ ನಾನು ಅವ್ರದ್ದು ಹೇಳ್ತೀನಿ ಅಂತ ಹೇಳ್ತಂದ್ರೆ ಹೇಳಿ ಅವರು ಎಷ್ಟು ಅಸೆಂಬ್ಲಿ ಒಳಗೆ ತೊಗೊಂಡಿದ್ರು ಅವ್ರು ಅವರೆಷ್ಟು ಕೊಡ್ಸ್ಯಾರು ನಾ ಎಷ್ಟು ಅಸೆಂಬ್ಲಿ ಒಳಗೆ ಓಟಕ್ಕೆ ತೊಗೊಂಡಿದ್ದೆ ನಾ ಎಷ್ಟು ಲೀಡ್ ಕೊಡ್ಸಿನಿ ಅದನ್ನ ಎರಡೂ ಕೂಡ ಪಾಪ ಅವರು ಕೊಡಲಿ ಹೈಕಮಾಂಡ್ಗೆ ತನಗೆ ಕೇಳ್ಕೊ ಸರ್ ನಾನು ಏನು ಹೇಳಿದೆ ಈಗ ಅವ್ರಿಗೆ ನಮ್ಮ ಸಮಾಜಕ್ಕೆ ಅಂದ್ರೆ ಭಾಳ ಪ್ರೀತಿ ಅವ್ರಿಗೆ ಯಾಕಂತಂದ್ರೆ ಒಬ್ರನ್ನ ಜಾಸ್ತಿ ಹೋದೂಸಿಡಂಗ ಅವ್ರ ಅಂದ್ರೆ ಬೆಳಿಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡೆ ಇರ್ಬೇಕು ಏನಾದರೂ ಟಾರ್ಗೆಟ್ ಕೊಡೋಕ್ಕಿಂತ ಜಾಸ್ತಿನಲ್ಲಿ ಲೀಡ್ ಕೊಟ್ಟೇನರ ನಾನು ಸರ್ ನಾನು ಟಾರ್ಗೆಟ್ ಕೊಡೋಕ್ಕಿಂತ ಜಾಸ್ತಿನಲ್ಲಿ ಲೀಡ್ ಕೊಟ್ಟೇನೆ ನಾನು ಇಪ್ಪತ್ತು ನೀವು ಎಷ್ಟು ಹೋಟ್ ತೊಗೊಂಡಿದ್ದೀಪ ಅಟು ಕೊಡಿದ್ದರು ಅಟು ಕೊಟ್ಟೀವಿ ನಾವು ಏನೋ ಒಂದು ಸ್ವಲ್ಪ ಒಂದು ಸಾವಿರದ ಆರುನೂರ ಹನ್ನೊಂದು ಸಾವಿರದ ಒಂದೂರ ಅರವತ್ತೆಂಟು ಹೊಟ್ಟು ಅಷ್ಟೇ ಮೈನಸ್ ಆಗಿತ್ತು ನಾನಲ್ಲಿ ಸರಿ ಕೇಳ್ಬೇಕು ನೀವು ಯಾಕಂದ್ರೆ ನಾ ಮಾತಾಡಿಲ್ಲ ಅವ್ರು ಮಾತಾಡಿದ್ರು ನೀವು ಅವ್ರನ್ನ ಕೇಳ್ಬೇಕು ಯಾಕೆ ಇಷ್ಟು ಓಟ್ ಕೊಟ್ಟರು ನೀವು ಯಾಕೆ ಅವ್ರಿಗೆ ಹೈಕಮಾಂಡ್ ದೂರು ಕೊಡ್ತಾ ಇದ್ದೀರಿ ಅಂತ ಹೇಳಿ ನೀವು ಕೇಳ್ಬೇಕು ಅವ್ರ ಕಡೆಯಿಂದ ಏನು ಉತ್ತರ ಬರ್ತದೆ ಚಿಕ್ಕೋಡಿ ಪಾರ್ಲಿಮೆಂಟಿಗೆ ಸಂಬಂಧಪಟ್ಟಂಗೆ ಮಾತ್ರ ಮಾತಾಡ್ತೀನಿ ಇಲ್ಲ ಸರ್ ಸಾರಿ ಯಾಕಂದ್ರೆ ನನಗೆ ನಾನು ನನ್ನ ಲಿಮಿಟೇಷನ್ ಒಳಗೆ ಮಾತಾಡ್ತೀನಿ ನಾನು ಬೇಕಂದ್ರೆ ನಾನು ಈಗ ನಾವು ಬ ರಾಜಕೀಯ ಭಾಳ ಹಳಿದು ನನಗೆ ಯಾಕಂದ್ರೆ ಎರಡು ಸಾವಿರದ ನಾಲ್ಕರಿಂದ ನಾನು ರಾಜಕಾರಣದಾಗಿದ್ದೀನಿ ಇನ್ನೋ ಕಾರಣಗಳಿಂದ ನಾನು ಎರಡು ಸಾವಿರದ ನಾಲ್ಕರಾಗ ನನಗೆ ಚುನಾವಣೆಗೆ ಟಿಕೆಟ್ ಲಾಸ್ಟ್ ಮುಂಪೆಟ್ ತಪ್ಪಿಸುವಂಥ ಕೆಲಸ ಆಯಿತು ಎರಡು ಸಾವಿರದಾಗ ಎಂಟೊಳಗೆ ಜನ ನನಗೆ ಓಟ್ ಹಾಕ್ತು ಬಟ್ ಆರ್ನೂರು ಒಳಗೆ ಹದಿಮೂರು ಒಳಗೂ ನಾನು ಕಂಟೆಸ್ಟ್ ಮಾಡಿದೆ ಪಿಯಿಂದ ಆವಾಗೂ ಸೋತೆ ಒಳಗೆ ನಾನು ಟಿಕೆಟ್ ಕೇಳಿದೆ ಹದಿನೆಂಟನೂರು ಟಿಕೆಟ್ ಸಿಗಲಿಲ್ಲ ಏನೋ ಜನರ ಆಶೀರ್ವಾದ ನಮ್ಮ ಕ್ಷೇತ್ರ ಜನರ ಆಶೀರ್ವಾದ ಇಪ್ಪತ್ತೆರಡರ ಇಪ್ಪತ್ತ್ಮೂರು ಚುನಾವಣೆಯಾಗಿ ನನಗೆ ಟಿಕೆಟ್ ಪಕ್ಷ ಕೊಡುವಂಥದ್ದು ಮಾಡಿತು ಅದೇ ರೀತಿಯಾಗಿ ನಾನು ಜನರ ಆಶೀರ್ವಾದದಿಂದ ಗೆದ್ದು ಬಂದಿದ್ದೀನಿ ಸರ್ ಕ್ಲಿಯರ್ ಆಗಿ ನಾನು ಹೇಳೀನಿ ನಮ್ಮನ್ನು ತುಳಿಯುವಂಥ ಕೆಲಸ ಅವ್ರು ಹೇಳತ್ತೀನಿ ನಾನು ಯಾಕಂದ್ರೆ ನಮ್ಮ ಹಿಂದಿನ ಸಮಾಜದವ್ರನ್ನೆಲ್ಲಾರನ್ನೂ ನಾನು ಹೇಳಿದೆ ಇವತ್ತು ಈಗ ಅವ್ರ ಪರಿಸ್ಥಿತಿ ಮಾವೇರು ಮೋತಿನ ಪರಿಸ್ಥಿತಿ ಪಾಪ ಯಾವ ಮಟ್ಟಿಗೆ ತೊಗೊಂಡು ಬಂದ್ರಪ್ಪ ಇವರತ್ತಂದ್ರೆ ಇವತ್ತು ಸ್ವತಃ ಸ್ಟೇಜ್ ಮೇಲೆ ಹೇಳಿಸ್ತಾರೆ ಅವ್ರನ್ನ ನಾನು ಮುಂದಿನ ಚುನಾವಣೆಗೆ ನಾನು ನಿಲ್ಲಂಗಿಲ್ಲ ಅಂತ ಹೇಳಿ ಹೇಳಿಸ್ತಾರೆ ಪಾಪ ಆ ವ್ಯಕ್ತಿ ಮಾನಸಿಕತೆ ಎತ್ತೆ ಇದನ್ನ ಆಗಿರ್ಬೇಕು ಹೇಳಿ ನೋಡೋಣ ಎರಡು ಸಲ ಕಂಟೆಸ್ಟ್ ಮಾಡಿದವ ಪಾಪ ತಿರುಗಾಡಿದವ ಈ ಕ್ಷೇತ್ರದಾಗ ಎಷ್ಟಾಗಲಿ ರಾಯಬಾಗ ಕ್ಷೇತ್ರದಾಗ ಅವನಾದಂಥ ಒಂದು ಇದನ್ನ ಇಟ್ಕೊಂಡು ತಿರುಗಾಡಕ್ಕೆ ಮತ್ತು ಇವ್ರು ಬೆಳೆಸ್ಬೇಕಾಗಿತ್ತು ಅಂದ್ರೆ ಆ ಹೇಳಿಕೆ ಯಾಕೆ ಬಿಡಿಸ್ತಿದ್ರು ಇವರು ಸರ್ ನನಗೆ ಅವಶ್ಯಕತೆ ಏನೈತಿ ನನ್ನ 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 ಕ್ಷೇತ್ರದಾಗ ನನಗೆ ಎಷ್ಟು ಲೀಡ್ ತೊಗೊಂಡು ಬರ್ಬೇಕು ಲೀಡ್ ಸಿಕ್ಕೈತಿ ನನಗೆ ಈಗ ಒಬ್ಬ ಎಮ್ ಎಲ್ ಎ ಆದವನ ಮ್ಯಾಗ ಆರೋಪ ಮಾಡಬೇಕತ್ತಂದ್ರೆ ರಿಕಾರ್ಡ್ ಬೇಕದು ಈಗ ಓಟ್ ಕಡಿಮೆ ಬಂದವಪ್ಪಾ ಅಂತತ್ತಂದ್ರೆ ಅವ್ರು ನನಗೇನಾದರೂ ಹೇಳಬೇಕು ನನಗೆ ಕೇಳಬೇಕು ಯಾಕೆ ಮಾ ಯಾಕೆ ಆಗಲಿಲ್ಲಪ್ಪ ಅಂತ ಕೇಳಬೇಕು ನನಗೆ ಕೊಟ್ಟಿದ ನಮ್ಮ ಕ್ಷೇತ್ರ ಜನ ಇಪ್ಪತ್ತು ಎರಡು ಸಾವಿರ ಲೀಡ್ ಕೊಟ್ಟಾರೆ ಅದನ್ನು ನನ್ನ ಕೇ ಹೈಕಮಾಂಡಕ್ಕೆ ಹೇಳುವಂಥ ಅವಶ್ಯಕತೆನೂ ಏನಿಲ್ಲ ನಾನು ನಾನು ಕೇಳ ನನಗೆ ಏನು ಕೇಳವ್ರಿ ನೋಡು ನಾನು ಹಂಗೆ ಹೈಕಮಾಂಡ್ ಏನು ಕೇಳ್ತೈತೆ ನಾನು ಮೈನಸ್ ಆದರೆ ಕೇಳಬೇಕಾ ಕಮ್ಮಿ ಆದರೆ ಕೇಳಬೇಕಾ ನಾ ಇಪ್ಪತ್ತೆರಡು ಸಾವಿರ ಲೀಡ ಕೊಟ್ಟಿವಲ್ಲ ನಮ್ಮ ಕ್ಷೇತ್ರ ಜನ ಇಪ್ಪತ್ತೆರಡು ಸಾವಿರ ಲೀಡ್ ಕೊಟ್ಟಾರೆ ಏನಿಲ್ಲ ಏನಿಲ್ಲ ಅವರು ಮೊದಲಿಂದನೂ ಅವರ ಸಿಸ್ಟಮ್ ರಾಜಕಾರಣ ನನಗೇನು ಗೊತ್ತಿಲ್ಲ ನಾನು ಅವರು ಅವರಾಗೆ ಸ್ವತಃ ನನಗೆ ಹೇಳಿದ್ರೆ ನಿನ್ನ ಚುನಾವಣೆದಾಗಿ ಇವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ ಘಾಟ್ಗೆ ಅವ್ರು ಮಾಡಿಲ್ಲ ಅವ್ರು ಮಾಡಿಲ್ಲ ಅವರು ಮಾಡಿಲ್ಲ ಅಂತ ಹೇಳಿದರು ಮತ್ತು ಬಂದಾಗ ಅವ್ರನ್ನ ಕರ್ಕೊಂಡು ತಿರುಗಿ ಕೆಲಸ ಮೊದಲಿಂದ ಮಾಡ್ತಾರೆ ಈಗ ಈಗೂ ಮಾಡ್ತಾರೆ ಅವರು ಅದು ಎದಕ್ಕೂ ನನಗೆ ಗೊತ್ತಿಲ್ಲ ಯಾವಾಗ ಅನುಮಾನ ಪ್ರಚಾರ ಮಾಡಿಲ್ಲ ನಾನು ಯಾರ ಕ್ಷೇತ್ರದಾಗ ಎಲ್ ಎಗಳು ತಿರ್ಗಾಡಿರಲು ಗೊತ್ತಿಲ್ಲ ನಾನು ಮೂರು ರೌಂಡ್ ನಾನು ಪ್ರತಿ ಒಂದು ಹಳ್ಳಿಗೂ ಮೂರು ಮೂರು ರೌಂಡ್ ಮೂರು ರೌಂಡ್ ಹಾಕಿನ ಹೋಟ್ ಹೆಂಗ್ ಬಿದ್ದು ರೀ ಘಾಟ್ಗೆ ಅವ್ರು ಎಷ್ಟ್ ಲೀಡ್ಲೆ ಬಿದ್ದಾರ ಹೋದ್ರೆ ಕ್ಷೇತ್ರ ಜನ ಹೇಳ್ಬೇಕಲ್ಲ ಅದಕ್ಕೆ ನಾವು ನೀವು ಹೇಳೋಕ್ಕಿಂತಲೂ ಕ್ಷೇತ್ರ ಜನ ಹೇಳಬೇಕಲ್ವಾ